ನಾವು ತಳಮಟ್ಟಕ್ಕೆ ಹೋಗ್ತಾ ಇರುವುದರಿಂದ, ವಸತಿ ಪ್ರದೇಶಗಳನ್ನು ನಾವು ಆಯ್ಕೆ ಮಾಡಿರುವುದರಿಂದ ಇದಕ್ಕೆ ಹೆಚ್ಚು ಒತ್ತು ಕೊಟ್ಟು ಅದನ್ನು ಅಳಿಸಬೇಕು ಅಂತಲೇ ಹೊರಟಿದ್ದೇವೆ.
ಕರಾವಳಿಯಲ್ಲಿ ಹಿಂದೂ ಸಮಾಜ ಏಕತೆಗೆ ಸರಣಿ ಹಿಂದೂ ಸಂಗಮ, ವಜ್ರದೇಹಿ ಶ್ರೀ ಶ್ರೀ ರಾಜಶೇಖರಾನಂದ ಸ್ವಾಮೀಜಿ. ಹಿಂದೂ ಸಮಾಜದ ಏಕತೆ, ಬಂಧುಗಳ ಏಕತೆ, ಸಂಸ್ಕೃತಿ ಹಾಗೂ ಧಾರ್ಮಿಕ ನಂಬಿಕೆಯನ್ನ ಬಲಪಡಿಸುವ ಮಹತ್ತರ ಉದ್ದೇಶದಿಂದ ಮಂಗಳೂರು ತಾಲೂಕಿನ ಎಡಪದವು, ಮಳಲಿ, ಗುರುಪುರ, ಪರ್ಮಂಕಿ, ಕೆಂಜಾರು, ಬಜಪ್ಪೆ, ಎಕ್ಕಾರು ಮಂಡಲಗಳಲ್ಲಿ ಫೆಬ್ರವರಿ ತಿಂಗಳಿನಲ್ಲಿ ಹಿಂದೂ ಸಂಗಮ ಆಯೋಜಿಸಲಾಗಿದ್ದು, ಈ ಮೂಲಕ ಸಮಸ್ತ ಹಿಂದೂ ಸಮಾಜವನ್ನ ಸಂಘಟಿಸುವ ಕಾರ್ಯ ನಡೆಸಲಾಗುತ್ತಿದೆ ಎಂದು ಹಿಂದೂ ಸಂಗಮ ಆಯೋಜನಾ ಸಮಿತಿ ಗುರುಪುರ ಕೈಕಂಬ ಕಿನ್ನಿಕಂಬಳ ಇದರ ಗೌರವಾಧ್ಯಕ್ಷರಾದ ವಜ್ರದೇಹಿ ಶ್ರೀ ಶ್ರೀ ರಾಜಶೇಖರಾನಂದ ಸ್ವಾಮೀಜಿ ಹೇಳಿದ್ದಾರೆ.
ಹಿಂದೆ ನಮ್ಮ ಹಿಂದೂ ಸಮಾಜೋತ್ಸವ ಹೇಗಿತ್ತು ಅಂತಂದರೆ ಒಂದು ಪ್ರದೇಶಕ್ಕೆ ಸೀಮಿತವಾಗಿತ್ತು. ಒಂದು ಪ್ರದೇಶ ಅಂದರೆ ಈಗ ನಾವು ನಮ್ಮ ಭಾಗದಲ್ಲಿ ಮಂಗಳೂರು ಅನ್ನುವ ಕೇಂದ್ರ ಮೈದಾನದಲ್ಲಿ ನಾವು ಮಾಡಿದರೆ ಆ ಮೈದಾನಕ್ಕೆ ಕಾಸರಗೋಡು, ಕೊಡಗು ಈ ಭಾಗ ಮತ್ತು ನಮ್ಮ ದಕ್ಷಿಣ kannada, ಉಡುಪಿ ಹೀಗೆಲ್ಲ ಒಂದು ಕಡೆ ಸೇರ್ತಾ ಇತ್ತು. ಇಲ್ಲಿ ಹೇಗೆ ಅಂತಂದರೆ ನಮ್ಮ ವಿಚಾರಧಾರೆಗಳು ಮಾಧ್ಯಮಗಳ ಮೂಲಕ ಮಾತ್ರ ಮುಟ್ತಾ ಇತ್ತು, ಮಾಧ್ಯಮಗಳು ಅದನ್ನು ವಿಸ್ತರಿಸ್ತಾ ಇದ್ದು. ಇವಾಗ ಹೇಗಾಗಿದೆ ಅಂತಂದರೆ ಒಂದು ಮಂಡಲ ಅಂತ ಹೇಳಿ ಅಲ್ಲಿಯ ಪ್ರದೇಶವನ್ನು ಒಂದು ಐದು ಪ್ರದೇಶವನ್ನು ಜೋಡಿಸಿಕೊಂಡು ಒಂದು ಸಮಾಜೋತ್ಸವ.
ಮಂಗಳೂರಿನ ಕದ್ರಿಯಲ್ಲಿರುವ ವಿಶ್ವ ಹಿಂದೂ ಪರಿಷತ್ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಅವಿನಾಶಿ ಸನಾತನ ಸಂಸ್ಕೃತಿಯ ಅಂತಸೊತ್ತನ್ನ ಸಮಾಜದ ಮುಂದೆ ಅನಾವರಣಗೊಳಿಸುವ ಮೂಲಕ ಅದರ ಮೌಲ್ಯಗಳು, ಧಾರ್ಮಿಕ ಆಸೆಗಳು ಹಾಗೂ ಸಾಮಾಜಿಕ ಸಾಮರಸ್ಯವನ್ನ ಉದ್ದೀಪನಗೊಳಿಸಿ ಸಮಸ್ತ ಹಿಂದೂ ಸಮಾಜವನ್ನು ಸಂಘಟಿಸುವ ದಿಶೆಯಲ್ಲಿ ಈ ಪ್ರಯತ್ನ ಸಾಗುತ್ತಿದೆ. ಇದರೊಂದಿಗೆ ಸಾಮರಸ್ಯ, ಕುಟುಂಬ ಪದ್ಧತಿ, ಪರಿಸರ ಸಂರಕ್ಷಣೆ, ಸ್ವದೇಶಿ ಜೀವನ ಶೈಲಿ ಮತ್ತು ನಾಗರಿಕ ಕರ್ತವ್ಯ ಎಂಬ ಪಂಚ ಪರಿವರ್ತನೆಗಳನ್ನು ಆಚರಣೆಯ ಮೂಲಕ ಅಳವಡಿಸಿಕೊಂಡು ವ್ಯಕ್ತಿಯಿಂದ ಸಮಾಜದವರೆಗೆ ಸಕಾರಾತ್ಮಕ ಪರಿವರ್ತನೆಯನ್ನು ರೂಪಿಸುವ ವೇದಿಕೆಯು ಈ ಕಾರ್ಯಕ್ರಮ ಕಾರ್ಯನಿರ್ವಹಿಸುತ್ತದೆ. ಈ ಆಶಯದೊಂದಿಗೆ ಗುರುಪುರ ತಾಲೂಕಿನ ವಿವಿಧ ಮಂಡಲಗಳಲ್ಲಿ ಹಿಂದೂ ಸಂಗಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅವರು ವಿವರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಅಧ್ಯಕ್ಷ ಚಂದ್ರಹಾಸ ಶೆಟ್ಟಿ ನಾರ್ಲಾ, ಸಂಯೋಜಕ ಕೃಷ್ಣ ಕೊಂಪದವು, ಕಾರ್ಯದರ್ಶಿ ಕೃಷ್ಣ ಕಜೆಪದವು, ಉಪಾಧ್ಯಕ್ಷ ರಾಜೀವ ಶೆಟ್ಟಿ ಪರ್ಮಂಕಿ ಹಾಗೂ ಮಹಿಳಾ ಪ್ರಮುಖ ಗೀತಾಲಕ್ಷ್ಮಿ ಬಜಪ್ಪೆ ಉಪಸ್ಥಿತರಿದ್ದರು.